नाम क्या हुआ?
सुषमा।
सुषमा। गांव किधर है?
गाँव तो है बिहार में पड़ेगा।
बिहार।
हाँ।
हाँ हाँ हाँ।
वाल्मीकि नगर।
हाँ हाँ।
और पति का नाम तो था ही ना।
हाँ, पति का नाम?
था ही ना।
ताइना। हम्म। कितना आदमी है तुमना गांव में?
आदमी तो बहुत ज़्यादा है।
बहुत ज़्यादा है?
हाँ।
भाईजान?
भाईजान तो एक ही था।
एक ही भाईजान?
हाँ, तो गुजर गया था वो।
हम्म। पति नाम क्या? पति पति।
पति का नाम?
हम्म।
पति का नाम था
पति का नाम क्या?
सुरेश।
ಸುರೇಶ್, ಓಕೆ. ನಮಸ್ಕಾರ ಸ್ನೇಹಿತರೆ, ನಮಗೆ ಈ ದಿನ ಜಯಪುರ ಠಾಣಾ ವ್ಯಾಪ್ತಿಯಲ್ಲಿ ಕೊಪ್ಪ ಸ್ಟೇಷನ್ನ ವ್ಯಾಪ್ತಿಯ ಎರಡರ ಮಧ್ಯ ಕಲ್ಕರೆ ಅಂತೇಳಿ ಹೇಳೋ ಸ್ಥಳದಲ್ಲಿ ಈ ಅಮ್ಮನ ಸಿಕ್ಕಿರ್ತಾರೆ. ಇವರು ನಿನ್ನೆ ರಾತ್ರಿ ನಮಗೆ ಒಂದು 9, 9:30ಗೆ 112 ಗಾಡಿಯವರು ನಮಗೆ ಕರೆ ಮಾಡಿ ಇವರನ್ನು ನಮ್ಮಲ್ಲಿ ಹ್ಯಾಂಡ್ ಓವರ್ ಮಾಡಿದ್ದಾರೆ. ನಿನ್ನೆ ರಾತ್ರಿ ಆಗಿರೋ ಕಾರಣ, ತುಂಬ ಲೇಟ್ ಆಗಿರೋ ಕಾರಣ ವೀಡಿಯೋನ ಮಾಡಿಲ್ಲ. ಇದರಲ್ಲಿ ಲೆಟ್ರನ್ನು ಅವರು ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಯಿಂದ ನಮಗೆ ಸಂಬಂಧಪಟ್ಟ ಲೆಟ್ರನ್ನು ಕೊಟ್ಟಿದ್ದಾರೆ. ಈ ಅಮ್ಮನ ಹೆಸರು ಬಂದ್ಬಿಟ್ಟು ಪ್ರಮೀಳಾ ಕೋಮ್ ವಚಾತ್ ಸುರೇಶ್. ಹಸ್ಬೆಂಡ್ ಹೆಸರು ಸುರೇಶ್ ಅಂತೇಳಿ. ಅಂದಾಜು 52 ವರ್ಷ, 2 ವರ್ಷ. ಸಾರಿ, ಪ್ರಮೀಳಾ ಅಲ್ಲ, ಕುಸುಮ, ಕುಸುಮ. ಓಕೆ ಓಕೆ, ಸಾರಿ, ಕುಸುಮ. ಸುಮಾರು 52 ವರ್ಷ. ಇವತ್ತು ಸ್ವಲ್ಪ ಮಾತಾಡ್ತೀರ. ನಿನ್ನೆ ಮಾತಾಡೋ ನಡೆಯೋ ಸ್ಥಿತಿಯಲ್ಲಿ ಏನು ಇರಲಿಲ್ಲ. ನಿನ್ನೆ ಎಲ್ಲ ಜ್ವರ, ತುಂಬ ಜ್ವರ ಇತ್ತು ರಾತ್ರಿ, ತುಂಬ ಜ್ವರ ಇತ್ತು ರಾತ್ರಿ. ಮಳೆ ಬಿದ್ದು ಮಳೆ ಎಲ್ಲ ನನ್ಕೊಂಡು ಅವರ ಒಂದು ಗಂಟಲ್ಲಿತ್ತು ಇನ್ನೊಂದಿಷ್ಟು ಬಟ್ಟೆ ಬಟ್ಟೆ ಎಲ್ಲ ಫುಲ್ ಥಂಡಿ ಆಗಿದೆ. ಈ ರೀತಿ ನಿನ್ನೆ ಭಾರಿ ಹಠ ಮಾಡ್ತಿದ್ರು. ಈಗ ಬೆಳಕಾಗಿದ್ಮೇಲೆ ಕೇಳಿದೆ, ಕೇಳೋಣ ಅವ್ರು ಏನು ಹೇಳ್ತಾರೆ ಅಂತ. ಗಾವ್ ಚಲೇಗ ಓಯ್?
हम्म?
ಗಾವ್ ಚಲೇಗ?
हम्म।
ಹಾಂ.
हाँ।
जा जाए ना? हाँ? बोलो, जाए ना जाओ, जाता नहीं ना बोलो। हैं?
हैं?
नहीं।
नहीं जाता नहीं ना? इसमें खुशी हो गया?
हम्म।
खुशी होना, अच्छा है ना?
हम्म।
खुशी होना?
हाँ।
खाना पीना अच्छा, सोएगा रूम में ना, पूरा अच्छा है ना?
हाँ। हाँ।
ಹಾಂ, ಓಕೆ, thank you. ಖುಷಿ ಇದ್ದಾರೆ, ಹೋಗಲ್ಲ ಅಂತೆ. ರೂಮು ಊಟ ಎಲ್ಲ ಚೆನ್ನಾಗಿದೆ ಅಂತೆ. ರೂಮ್ ಏನು ಸಣ್ಣ ರೂಮ್ ನಮ್ಮದು, ನೋಡಿದ್ದೀರಲ್ಲ ಸ್ನೇಹಿತರೆ, ನೀವು ನೋಡಿಲ್ಲ, ಟೈಮ್ ವಿಸಿಟ್ ಮಾಡಿ. Thank you ಸ್ನೇಹಿತರೆ. ಸ್ನೇಹಿತರೆ, ನಾವು ನಿಮ್ಮಲ್ಲೆಲ್ಲರಲ್ಲೂ ಕೇಳ್ಕೊಳ್ತಿರೋದಂದರೆ, ನಮ್ಮ ಆಶ್ರಮ ಬಂದ್ಬಿಟ್ಟು NR Pura ತಾಲೂಕಿನ ಚಿಕ್ಕಮಗಳೂರು ಡಿಸ್ಟಿಕಲ್ಲಿದೆ, ನರಸಿಂಹರಾಜಪುರ ತಾಲೂಕು. ನನ್ನ ಮೊಬೈಲ್ ನಂಬರನ್ನು ನಿಮಗೆ ಇಲ್ಲೇ ಸಿಗುತ್ತೆ. ಇಲ್ಲೇ ಇದೆ ನೋಡಿ ನಮ್ಮ ಮೊಬೈಲ್ ನಂಬರು, ಇದೇ ಮೊಬೈಲ್ ನಂಬರು. ನಮ್ಮ ಆಶ್ರಮದಲ್ಲಿ ಇವತ್ತು 46 ಜನ, ಇವರು ಸೇರಿ 46 ಜನ ಇದ್ದಾರೆ. 22 ಜನ ಲೇಡೀಸು, 21 ಜನ ಜೆಂಟ್ಸ್ ಇದ್ದಾರೆ, 24 ಜನ ಜೆಂಟ್ಸ್ ಇದ್ದಾರೆ, 22 ಜನ ಲೇಡೀಸ್ ಇದ್ದಾರೆ. ಹೀಗೆ ಎಲ್ಲ ನಮ್ಮಲ್ಲಿ ಯಾರು ಸಂಬಂಧಿಕರು ಯಾರೂ ಇಲ್ಲ, ಎಲ್ಲ ವಯಸ್ಸಾದವರು, ಅಲ್ಲಿ ಇಲ್ಲಿ ರೋಡಲ್ಲಿ ಸಿಕ್ಕಿದವರು ಎಲ್ಲ ಇರೋದು. ನೀವು ಒಂದ್ಸಲ ವಿಸಿಟ್ ಮಾಡಿ. ನಿಮ್ಮ ಸಹಕಾರನೇ ನಾವು ಇವರನ್ನೆಲ್ಲ ನೋಡಲಿಕ್ಕೆ, ನೀವು ಸಪೋರ್ಟ್ ಮಾಡಿದ್ರೆ ನಮ್ಮ ಕೈಲಾಗೋದು. ನಿಮ್ಮ ಸಹಕಾರ ಇರಲಿ, ಒಂದು ಟೈಮ್ ವಿಸಿಟ್ ಮಾಡಿ. ಧನ್ಯವಾದಗಳು ಎಲ್ರಿಗೂ, ಶುಭವಾಗಲಿ. ಟಾಟಾ.